ಇದಕ್ಕೆ ಆಕಳದ್ದು ಜೀವಾಮೃತವನ್ನು ಬಿಟ್ಟು ನಾ ಇದಕ್ಕೇನು ಹಾಕಿಲ್ಲ. ನನ್ನ ಹೊಲ ಹಿಂಗೊಂದು ಇದು ಇರ್ತೈತಲ್ಲ, ಡಜನ್ ಗಟ್ಟಲೆ ಹಿಂಗೆ ಬರ್ತೈತಲ್ಲ, ಅದಕ್ಕೆ ಚಿಪ್ ಅಂತಾರೆ.
ಒಂದು
ಒಂದಕ್ಕೆ ಒಂದು ಹಿಂಗೆ ಬರ್ತೈತಲ್ಲ, ಅದಕ್ಕೆ ಚಿಪ್ ಅಂತಾರೆ. ಅವು 14 15ರ ಮಟ ಇರ್ಬೇಕು. ಅವು ಒಂದೊಂದು ಡಜನ್ ಹಿಂಗೆ ಕೊರಿತಾರಲ್ಲ, ಅದು ಒಂದು ಚಿಪ್. ಅದ್ರಾಗ ಡಜನ್ ಮ್ಯಾಲೆ ಇರ್ತವೆ, ಅದಕ್ಕೆ ಚಿಪ್ ಅಂತ ಇರ್ತೀವಿ. ನಾ ಬಾಳೆ ಬೆಳೆದಿರ್ತೀವ, ಕೆಲಸ ಇರಲ್ಲ ಅಂದ್ರೆ ಮಕ್ಳು ಹೊಲ್ದವ್ನ ಹೊಲ್ದಾಗ ಕೆಲ್ಸಕ್ಕೆ ಹೋರ್ ನಮ್ದು ಏನು ಗಂಟು ಹೋಕತಿ, ಏನು ಮರದ್ ಹೋಗತ್ತ ಒಂದು.
ಒಂದು ವರ್ಷದ ಖಾಲಿ ಇರ್ತೀವಿ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನಮ್ಮ ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದ ನಿಂಗಪ್ಪ ಚಿರೋಡಿಯವರು ಸುಮಾರು ಒಂದು 2 ಎಕರೆ ಹೊಲದಲ್ಲಿ ಏಲಕ್ಕಿ ಬೆಳೆ ಬೆಳೆದಾರೆ. ಅದು ಸಂಪೂರ್ಣ ಸಾವಯವದಲ್ಲಿ. ಅವ್ರು ಯಾವ ಥರ ಅವನ್ನ ಬೆಳಿತಾರ, ಏನು ಮಾಡ್ತಾರ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣ, ಇದು ಎಷ್ಟು ಎಕರೆದಲ್ಲಿ ನೀವು ಬಾಳೆ ಬೆಳಿತೀರಿ?
ನಮಸ್ಕಾರ. ಇದು ಇವಾಗ 1 ಎಕರೆ ಐತ್ರಿ. ಇದು ದೊಡ್ಡದು ಬಾಳೆ. ಇದನ್ನ ನಾಟಿ ಮಾಡಿ ಈಗ ಒಂದು 13 ತಿಂಗಳು, 13.5 ತಿಂಗಳಾಗೈತಿ.
13 ತಿಂಗಳಿಗೆ ಬರ್ತದೆ. ಮೊದಲೇ
ಇದು 14 ತಿಂಗ್ಳಿಗೆ ಬರ್ತೀರಿ. ಅಂದ್ರೆ ನಾನು ಗಡ್ಡೆ ಹಚ್ಚಿದ್ರೆ 12 ತಿಂಗ್ಳಿಗೆ ಬರ್ತೈತೆ ರೀ. ಅಗಿ ತೊಗೊಂಬಂದಿದ್ದು ಹಚ್ಚಿದ್ರೆ 2 ತಿಂಗಳು ಲೇಟಾಗಿ 14 ತಿಂಗ್ಳಿಗೆ ಕಟ್ಟಿ ಹಾರ್ವೆಸ್ಟ್ ಬರ್ತದೆ.
ಈ ಗಡ್ಡೆ ಅಂದ್ರೇನು, ಅಗಿ ಅಂದ್ರೆ?
ಈ ಗಡ್ಡೆ ಅಂದ್ರೆ ಈಗ ಗಿಡದ ಪಕ್ಕಕ್ಕೆ ಅದಾವಲ್ಲ, ಇವನ್ನ ಕಿತ್ಕೊಂಡು ಹೋಗಿ ಹಚ್ತಾರೆ.
ಮರಿ.
ಅದಲ್ಲೇ 3 ತಿಂಗಳ 2 ತಿಂಗಳ ಹಿಂಗ ವಯಸ್ಸಾಗಿರ್ತೈತೆ ಅದಕ್ಕೆ. ಈ ಅಗಿ ಏನು ಮಾಡಿರ್ತಾರಲ್ಲ, ಅದಕ್ಕೆ ವಯಸ್ಸು ಆಗಿರಾಗಿಲ್ಲ, ಅದು ಅಷ್ಟು ಲೇಟ್ ಆಗತ್ತೆ. ಇದು ಏನ ಇವು ಮರಿ ಬರ್ತಾವಲ್ಲ, ಇವು ಇದ್ರಾಗ ಪಕ್ಕಕ್ಕೆ ಮರಿ ಬಂದಿದ್ದು ಇಲ್ಲಿ ಕೊಯ್ದು ಒಗೆದು ಆ ಗಡ್ಡೆ ತೊಗೊಂಡೋಗಿ ಹಚ್ತಾರ. ಅದು ಸ್ವಲ್ಪ ದೌಡ್ ಬರ್ತೈತಿ.
ಅಂದ್ರೆ ಇಂಥವನ್ನ ಕೊಯ್ದು ಹಚ್ಚಿದ್ರೆ ಬೇಗ ಬರುತ್ತೆ.
ಇದು ಅವನ್ನ ಬುಡದರ್ಶಲಿ ಎಬ್ಬಿ ಹಚ್ತಾರ, ಅದು ಸ್ವಲ್ಪ ದೌಡ್ ಬರ್ತೈತಿ. ಈ ಅಗಿನ ತೊಗೊಂಬಂದು ನಾಟಿ ಮಾಡ್ತಾರಲ್ಲ, 14 ತಿಂಗಳಿಗೆ ಬರ್ತೈತಿ.
14
ಇದು ಏಲಕ್ಕಿ ಬಾಳೆ. ಈ G9 ಏನೈತಲ್ಲ, ನಾವು ಹಿಂದೆ G9 ಬೆಳೆದಿ. ನಾನು ಕಮ್ಮಿ ಅಂದ್ರೆ 40 ಕೆಜಿಯಿಂದ 70 G9 ದೊಡ್ಡ ಬಾಳೆ ಅದು.
ಏಲಕ್ಕಿ ಬಾಳೆ G9.
G9 ದಪ್ಪನ್ ಬರ್ತಲ್ಲ, ಅದು ಪಚ್ಚ ಬಾಳೆ ಅಂತಾರ, ಆಮೇಲೆ ಹಸಿರು ಬಾಳೆ ಅಂತಾರೆ. ಕೆಲವೊಂದು ಕಡೆಗೆ ಈ ಯಾವ ಯಾವ ಏರಿಯಾದಾಗ ಹೆಂಗೆ ಹೆಂಗೆ ಹೆಸರು ಕರಿತಾರ, ಹಂಗಂಗೆ ಹೆಸರು ತಕ್ಕಾಗಿ ಅವ್ರು ಇರ್ತಾವೆ. ಮೊದಲ ನಾ G9 ಬಾಳೆ ಬೆಳೆದೇನೆ. ಕಮ್ಮಿ ಅಂದ್ರೆ 40ರಿಂದ 50, 60, 70 ಕೆಜಿ ಲಾಸ್ಟ್ ಮಟ್ಟ ಒಂದೊಂದು ಗೊನಿ ಬೆಳೆದೀವಿ.
ಒಂದು ಗೊನೆ
ಹೌದು, ನಾನು ಈಗ ಏಲಕ್ಕಿ ಬಾಳೆ ಮಾಡಿರೋದು ಫಸ್ಟ್ ಟೈಮ್.
ಫಸ್ಟ್.
ಫಸ್ಟ್ ಟೈಮ್ ಆದರೆ ಎಲ್ಲ ಬೆಳೆದಂಥ ರೈತರು ಬಂದು ನೋಡಿದ್ರು, ನಿಂಗಪ್ಪ ಏನೇನು ಹಾಕಿ ಅಂತಂದ್ರೆ, ಇದಕ್ಕೆ ಆಕಳದ್ದು ಜೀವಾಮೃತವನ್ನು ಬಿಟ್ಟು ನಾ ಇದಕ್ಕೇನು ಹಾಕಿಲ್ಲ. ನನ್ನ ಹೊಲ ನಿಂತು ಹೇಳ್ತೀನಿ, ನಾ ಸುಳ್ಳು ಹೇಳಿ ನಿಮ್ಮನ್ನ ಯಾಕೆ ತಪ್ಸೋ ವ್ಯವಹಾರ ನಂದಲ್ಲ, ನೀವು ನೋಡ್ರಿ ಬೇಕಾರ ಅಂತಂತಂದು ಎಲ್ಲ ಅಡ್ಡಾಡಿ ನೋಡಿದ್ರು, ಏನು ಮರಿ ಇದು ಸಾವಯವ ಕೃಷಿ ಅಂತ ಅದಕ್ಕೆ ಅಂತಾರೆ ಬಿಡಪ್ಪ ಅಂದ್ರೆ, ಇದಕ್ಕೆ ಅನ್ನೋದು ನೋಡಿ ಸಾವಯವ ಕೃಷಿ ಅಂತ. ಇದು ಮೊದ್ಲ ಮಲ್ಲಿಗೆ ಹಟ್ಟ ಅದನ್ನು ಇದನ್ನು ಬೆಳೆದಿದ್ವಿ ಈ ಹೊಲದಾಗ. ಅದೆಲ್ಲ ಇವಾಗ ಆಳಿಂದ ಎಲ್ಲ ಹೆಚ್ಚು ಕಡಿಮೆ ಖರ್ಚು ಬರೋದಕ್ಕೆ ಆಳು ಸಿಗ್ಲಾರ್ದಕ್ಕೆ ನಾವು ಮತ್ತೆ ಹೊಳ್ಳಿ ಬಾಳೆನ ಬೆಳೆದೀವಿ.
ಅಂದ್ರೆ ಇದನ್ನ ಮಲ್ಚಿಂಗ್ ಮಾಡಿ ಅದನ್ನ
ಮಲ್ಚಿಂಗ್ ಮಾಡಿ ಅದನ್ನೆಲ್ಲ ಕಸ ಗಿಸ ಮಲ್ಚಿಂಗ್ ಮಾಡಿ ನಾನು ಈಗ 1 ಎಕರೆಗೆ ಇದು 8 by 4 size ಐತಿ. 1000 ಗಿಡ ಕುಂತಾವ ಇದ್ರಾಗ.
1000.
ಈಗಲೇ ಈಗ ಹಾರ್ವೆಸ್ಟಿಂಗ್ ಬಂದೈತಿ. ಬರ್ರಿ ಮುಂದೆ ಗೊನಿ ನೋಡೋಣ ಅಂತ.
ಇನ್ನು ಏನಂದ್ರೆ ಇದು ನೋಡಿ ಕೆಲವೊಂದು ಮಂದಿ ಈಗ ಅಗ್ಗಿ ಕೊಟ್ಟ ಬಂದಿದ್ದವ ಮೊನ್ನೆ, ಏನೋ ಇದು ಅಂತಂದ, ಇದು ಅದ ನೋಡಿದಂತ ಹೇಳಿದ್ ನಾನೀಗ. ಆಮೇಲೆ ಇದು ಫುಲ್ ಸಾಲಿಂದ ಬೆಳೆದಿದ್ದು. ಇದು ರೂಪಾಯಕ್ಕೆ ಒಂದು 10 ಪೈಸೆ ಇಷ್ಟು ಗೊನೆ ಬರ್ತಾವೆ, ಫುಲ್ ಬರಂಗಿಲ್ಲ. ಸಣ್ಣ ಗೊನೆ ಅಂದ್ರೆ, ಅತಿ ಸಣ್ಣ ಗೊನೆ ಅಂದ್ರೆ 8 ಕೆಜಿ ಇದ್ದಿದ್ದು ಸಣ್ಣ ಗೊನೆ ಇದು. ಇದ್ರ ಮೇಲೆ ಎಲ್ಲ ಒಟ್ಟು 8 ಕೆಜಿ, 8ರಿಂದ ಮೇಲೆ ಎಲ್ಲ ಬರೋದು. ಇವು ಚಿಪ್ ಅಂತ ಇರ್ತಾವೆ, ಅವು 14 ಚಿಪ್ ಬಂತು 15 ಕೆಜಿ ಗೊನೆ ನಿಕ್ಕೇನ ಅದ. ಮತ್ತು 8 ಚಿಪ್ಪು ಬಂದಪ್ಪ ಅಂದ್ರೆ ಅವು 8 ಕೆಜಿ 7 ಕೆಜಿ ಹಿಂಗೆ ಬರ್ತಿರ್ತಾವೆ. ಅವು ಹಿಂಗೊಂದು ಇದು ಇರ್ತೈತಲ್ಲ, ಡಜನ್ ಗಟ್ಟಲೆ ಹಿಂಗೆ ಬರ್ತೈತಲ್ಲ, ಅದಕ್ಕೆ ಚಿಪ್ ಅಂತಾರೆ.
ಒಂದು
ಒಂದಕ್ಕೆ ಒಂದು ಹಿಂಗೆ ಬರ್ತೈತಲ್ಲ, ಅದಕ್ಕೆ ಚಿಪ್ ಅಂತಾರೆ. ಅವು 14 15 ಮಟ ಇರ್ಬೇಕು. ಅವು ಒಂದೊಂದು ಡಜನ್ ಹಿಂಗೆ ಕೊರಿತಾರಲ್ಲ, ಅದು ಒಂದು ಚಿಪ್. ಅದ್ರಾಗ ಡಜನ್ ಮ್ಯಾಲೆ ಇರ್ತವೆ, ಅದಕ್ಕೆ ಚಿಪ್ ಅಂತ ಇರ್ತೀವಿ. ಇಲ್ಲಿ ಮುಂದೆ ಬರ್ರಿ, ಇಲ್ಲಿ ಇಲ್ಲಿ ಗೊತ್ತಾಗತ್ತೆ. ಫಸ್ಟ್ನೇದು ನೋಡು ಕೊಟೇಶ್, ಅದು ಹೆಂಗೈತೆ. ಈ ಥರ ಇರಂಗಿಲ್ಲ ಏಲಕ್ಕಿ ಗೋಳಿ ಬಜಾರ್ದಾಗ ನೋಡಿರ್ಬೇಕಾರೆ ಈ ಥರ ಒಟ್ಟ ಇರಂಗಿಲ್ಲ. ಇಲ್ಲಿ ಬಾ, ಇಲ್ಲಿ ಹಿಂಗೆ ಒಟ್ಟೆ ಇರಲ್ಲ ಗೊನೆ, ಯಾವೂ ಇರಂಗಿಲ್ಲ. ಈಗ ಆಲ್ರೆಡಿ ಹಾರ್ವೆಸ್ಟಿಂಗ್ ಮಾಡ್ತೀವಿ, ಇನ್ನೊಂದು 2 ದಿನದಾಗ ಕಟಿಂಗ್ ಮಾಡ್ತೀವಿ. ಕೆಲವೊಂದು ಬಂದಾವ ಈಗ, ಬಂದಾವ ಈಗ. ಇಲ್ಲೆಲ್ಲ ಬಂದೈತಿ ಈಗ. ನೋಡಲ್ಲಿ ಐದು ಹೈಟ್ ಬೆಳೆದೈತಿ. ನೀನು ಸರ್ಕಾರಿ ಗೊಬ್ಬರ ಹಾಕಿ ಬೆಳೆಸಿದ್ರೆ ಇನ್ನೂ ಹೈಟ್ ಬೆಳೆದೈತಿ, ಇಳುವರಿ ಕಡಿಮೆ ಬರ್ತೈತೆ ಅಷ್ಟೇ. ಇಲ್ಲಿ
ಈ ಬಾಳೆ ಸಾಲ ಮಾಡಿ ಬೆಳೆ ಅಂತಾರ ಅಂತ ನೀವೇನೋ ಹೇಳ್ತಿದ್ದೀರಿ.
ಈಗ ಸಾಲ ಮಾಡಿ ಬಾಳೆ ಬೆಳೆ ಅಂತಂದು ಮಲೆನಾಡು ಕಡೆಗೆ ಅದು ವಾಡಿಕೆ ಐತ್ರಿ. ಬಾಳೆ ಬೆಳೆಯೋದ್ರಿಂದ ಒಳ್ಳೆ ಲಾಭದಾಯಕ ಐತಿ. ಒಂದ್ಸಲ ಮಾರ್ಕೆಟ್ ಏರುನಾಗುತ್ತೆ ಮತ್ತು ಇಳುವನಾಗುತ್ತೆ. ಈಗ ಅದು ಬಾಳೆ ಒಂದ್ಸಲ ನಾಟಿ ಮಾಡಿಂದ ಕಂಟಿನ್ಯೂ ಹೊಲ ಒಗಟಿಟ್ಕೊಂಡು ನಾವು ಒಟ್ಟು ಸಗಣಿ ಗೊಬ್ಬರ ಹಾಕ್ಕೊಂತ ಈ ಸಾವಯವ ಕೃಷಿಯಲ್ಲೇ ನಾವು ಬದುಕು ಮಾಡ್ಕೊಂತ ಹೋದ್ನಪ್ಪ ಅಂದ್ರೆ ಬಾಳೆ ಯಾವತ್ತೂ ಕೈ ಬಿಡಲ್ಲ. ಬಾಳೆ ಮನುಷ್ಯನ ಬಾಳ್ವಂತನಾಗಿ ಮಾಡುತ್ತೆ, ಮನುಷ್ಯನ ಬಲ್ಲವನಾಗಿನ ಮಾಡುತ್ತೆ. ಈಗ ಯಾವಾಗ ಯಾವಾಗ ತುರ್ತು ಬರ್ತನ ರೊಕ್ಕ ಬರಲಿ ಅಂತಂದು ಮಾಡಕ್ಕೆ ಹೋದ್ರೆ ಬಾಳೆ ಬೆಳೆಯಕ್ಕೆ ಹೋಗ್ಬಾರ್ದು.
ಹೋಗ್ಬಾರ್ದು.
ತಾಳ್ಮೆ ಇರ್ಬೇಕು. ಈ ಬಾಳೆ ಏನಾಗತ್ತೆ ರೀ, ಕೆಲವೊಂದು ಮಂದಿಗೆ 6 ತಿಂಗಳು ಒಂದು ಪೀಕ್ ಹಾಕಿ 6 ತಿಂಗಳು ಒಂದು ಪೀಕ್ ತಕ್ಕೊಂಡು 3 ತಿಂಗಳಿಗೆ ರೊಕ್ಕ ಬರ್ಬೇಕು. ಆ ರೊಕ್ಕ ಸಾಲದಾರಿಗೆ ಅಂಗಡಿಯಾಗ ಕೊಟ್ಟು ಸಟ್ನ ಮನೆಗೆ ಬಂದು ಗಟ್ಲೆನ ಒಂದು 200ರಿಂದ 300 ರೂಪಾಯಿ ರೊಕ್ಕ ಉಳ್ದಿರ್ತದೆ. ಆ 300 ರೂಪಾಯಿ ತೊಗೊಂಡು ಸಟಕನ ಬೀಡಿ ಅಂಗಡಿಯಾಗನು ಎಣ್ಣೆ ಮಾರ್ತಾರೆ ಈಗ, ಬ್ರ್ಯಾಂಡಿ ಬಾಟ್ಲಿನ ಸಟ್ನ ಕುಡ್ದು ಬಂದು ಮನೆಗೆ ಹೆಂಡ್ರ ಊಟ ಮಕ್ಳ ಊಟ ಜಗಳ ತೆಗಿಬೇಕನ್ನೋದು ಉದ್ದೇಶ ಅದ. ಅದು ಇದು ಇದು ಸರ್ಕಾರಿ ಗೊಬ್ಬರ ಹಾಕಿ ಬಂದು ಸಟಕನ ಬೆಳಿಬೇಕನ್ನಾರ.
ತಾಳ್ಮೆಯಿಂದ ನಾವು ಬದುಕಾಕಿ ಏನಾರ ಒಂದು ಮಾಡಿ ನಾವು ಬಾಳೆ ಬೆಳೆದಿರ್ತೀವ, ಕೆಲಸ ಇರಲ್ಲ ಅಂದ್ರೆ ಮಗ್ಳು ಹೊಲ್ದವ್ನ ಹೊಲ್ದಾಗ ಕೆಲ್ಸಕ್ಕೆ ಹೋರ್ ನಮ್ದು ಏನು ಗಂಟು ಹೋಕತಿ, ಏನು ಮರದ್ ಹೋಗತ್ತ.
ಒಂದು ವರ್ಷದಲ್ಲಿ ಖಾಲಿ ಇರ್ತೀಯಲ್ಲ.
ಒಂದು ವರ್ಷದ ಹೋದ್ರೆ ಅದು ನಿನ್ನ ಅದಕ್ಕಿಂತ ಹಳವಾರು ಇರ್ತೀವಲ್ಲ, ಇನ್ನೂ ಹಳವಾರು ಇರ್ತೀವಿ. 300 ರೂಪಾಯಿ ರೊಕ್ಕ ಕೊಡ್ತಾನೆ, ಅವಂಗೂ ಖುಷಿ ಇರ್ತೈತಿ. ಅವನ ಹೊಲ್ದಾಗಿದ್ದ ನಾವು ಮಾಡ್ಬೇಕು, ನಮ್ಮ ಹೊಲ್ದಾಗಿದ್ದ ಅವ ಮಾಡಿದ್ರೆ ಏನು ತಪ್ಪು?
ಹಾಂ ಮೇಡಮ್.
ಇದು ಒಂದ ತಾಸ ಮಾಡಿದ್ರೆ ಒಂದ್ ಆಳಿನ ಕೆಲಸ ಮಾಡ್ತಾನ ಮನಿ. ಅವ ಹೆಂಗ ಮಾಡಿ ದರಿದ್ರರಿರ್ಲಿ, ಸೂರರಿರ್ಲಿ, ಧೀರರಿರ್ಲಿ, ಅವ ಪೂರ ಸೋಮಾರಿ ಆಗಿರುವಲ್ಲಕ್ಕ.
ಹ್ಞೂ ಹ್ಞೂ.
ತನ್ನ ಹೊಲ್ದಾಗ ಒಂದ ಕೆಲಸ, ಒಂದು ತಾಸು ಕೆಲಸ ಮಾಡಿದ್ರೆ ಒಂದ್ ಆಳಿನ ಕೆಲಸ. ಇವತ್ತು ಮಾಡೋ ಆಳು ಅಷ್ಟಾನ ಏನು ಯಾರು ಬಂದು ಕಣ್ಣು ಕಿತ್ತಿ ಕೀಳಲ್ಲ, ಅವ್ರಿಗೆ ಹೆದರ್ಕಿನಿಲ್ಲ ಬೆದರ್ಕಿನಿಲ್ಲ, ಅವ್ರಿಗೆ ಏನೂ ಇಲ್ಲ ಇಲ್ಲ ಎಲ್ಲ ಗೋರ್ಮೆಂಟ್ ಐತಲ್ಲ, ರೈತರು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಎಲ್ಲ ಬಸ್ ಫ್ರೀ, ಅವ್ರಿಗೆ ಅಕ್ಕಿ ಫ್ರೀ, ಮತ್ತು ರೊಕ್ಕ ಫ್ರೀ, ಇದ್ರಾಗ ಕೊಟ್ಕತ್ ಹೋದ್ರೆ ಭೂಮಿ ಬೆಳಿತೈತ. ತಾವು ಕುರ್ಚಿಯಾಗ ಕುಂದ್ರಕ್ಕೆ ರೈತರ ನೆಲದಾಗ ಹತ್ತಿರ್ತಾರೆ, ಯಾರಿಗೂ ಗೊತ್ತನೇ ಇಲ್ಲ ಇದು.
ಈಗ ರೈತ ಯಾವಾಗಲೂ ಶ್ರಮ ಪಟ್ರ ಪರಸ್ಪರ ಸಹಾಯದಿಂದ ಮಾಡಿದಾಗ ಯಾವಾಗಲೂ ರೈತನಿಗೆ ಅನುಕೂಲ ಆಗುತ್ತೆ.
ಇದು ಅರ್ವ ಇಲ್ಲ ಇದು ಒಟ್ಟ. ಹೌದು.
ಜೊತೆಗೆ ಈಗ ಮಲೆನಾಡದಲ್ಲಿ ಯಾವಾಗ ನಾವು ಅಡಿಕೆ ಏನೋ ಬೇರೆ ಬೇರೆ ಬೆಳೆ ಬೆಳೆದು ಕೈ ಸುಟ್ಕೊಂಡಾಗ ಯಾವತ್ತು ಕೈ ಹಿಡಿಯೋದು ಬಾಳೆ. ಬಾಳೆಯಿಂದ ನಾವು ಯಾವತ್ತು ಬಲವಂತರಾಗ್ತೀವಿ, ನಾವು ಬಾಳ್ತೀವಿ ಅಂತನ ಸಂದೇಶ ಕೊಡ್ತಾರೆ. ಮತ್ತು ಇನ್ನೊಂದು ನಾವು ವಿಶೇಷ ಇನ್ನೊಂದು ಕೇಳೋಣ. ಈಗ ಬಾಳೆ ಗೊನೆ ಬಿಡ್ತೀವಿ, ಅದು ಕಟಾವು ಬರುತ್ತೆ, ಹೆಂಗೆ ಬಂತಂತ ತಿಳ್ಕೊಬೇಕು.
ನೋಡ್ರಿ, ಇದು ಈಗ ಇಲ್ಲಿ ಐತಲ್ಲ ಈ ಗೊನಿ, ಇದು ಹಾರ್ವೆಸ್ಟಿಂಗ್ ಬಂದೈತಿ ಈಗ ಆಲ್ರೆಡಿ.
ಹ್ಞೂ ಹ್ಞೂ.
ಏನು ಏನು ಬರ್ತು ಮೊದಲು ಬಾಳೆ ಕಾಯಿ ನಾಲ್ಕು ಏನು ಇರ್ತೈತೆ ಅದು, ಆ ಏನು ಫುಲ್ ಸಂಪೂರ್ಣ ಸಾಪ್ ಆಗ್ಬೇಕು.
ಹಾಂ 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 ಹಾಂ, ಸಾಪ್ ಆಗ್ಬೇಕು.
ಎಲ್ಲ ಕಡೆಗೆ ಕೈ ಆಡಿಸಿದ್ರೆ ಎಲ್ಲಾರ ಒಂದು ಇರ್ತೈತಿ, ಇರ್ಲಿ ತಪ್ಪೇನಲ್ಲ.
ಹಾಂ ಹಾಂ.
ಎಲ್ಲ ಕಡೆಗೆ ನಾಲ್ಕು ಏನು ಸಾಪ್ ಆದ ಇದು ಹಾರ್ವೆಸ್ಟಿಂಗ್ ಬಂದೈತೆ ಅಂತ ಲೆಕ್ಕ. ಕಟಿಂಗ್ ಕಟಿಂಗ್.
ಕಟಿಂಗ್ ಈಗ ಕಟಿಂಗ್ ಬಂತ್ರಿ. ಈಗ ಬಾಳೆ 12 ಹಾಕಿದ್ರಿ, ಬಾಳೆ ಬಂತು, ಈಗ ಕಟಾವಿಗೆ ಬಂತು. ಈಗ ಒಂದು ಇದನ್ನ ನೀವು ಮಾರ್ಕೆಟ್ಗೆ ಏನು ಒಪ್ಪಂದದ ಪ್ರಕಾರ ಕೊಡ್ತೀರೋ, ಅಂದ್ರೆ ಅಗ್ರಿಮೆಂಟ್ ಮಾಡಿ ಇಷ್ಟೇ ಇಷ್ಟು ಇಷ್ಟೈತಿ ಹಿಂಗೆ ತೊಗೊಂಡವ್ರಿ ಅಂತ ಖರೀದಿದಾರಿಗೆ ಕೊಡ್ತೀರೋ, ಅಥವಾ ನೀವೇ ಏನಾದ್ರು ಮಾರ್ಕೆಟ್ ಇಟ್ಟು ಮಾರ್ತೀರ?
ಇನ್ನು ಅಂದ್ರಿ ಕರೆಕ್ಟ್, ನೀವು ಕೇಳಿದ ಕ್ವಶನ್ ಭಾಳ ಒಳ್ಳೆ ಕ್ವಶನ್ ಕೇಳಿರಿ. ಒಪ್ಪಂದ ಕೊಟ್ಟನಂದ್ರ ಒಂದಿನ ಒಂದು ವಾರ ಮಾರ್ಕೆಟ್ ಏರಿರ್ತೈತಿ, ಒಂದು ವಾರ ಇಳಿವಿರ್ತೈತಿ.
ಹ್ಞೂ
ಈ ಒಪ್ಪಂದ ತಗೊಳ್ಳೋರು ಏನಿರ್ತಾರಲ್ಲ, ಇವರು ಬಿದ್ದು ಮಾರ್ಕೆಟ್ನಾಗ ಒಪ್ಪಂದ ತಗೊಂತಾರ. ಅಂದ್ರೆ ಕಡಿಮೆ ಇದ್ದ ರೇಟ್ ಇರುತ್ತಲ್ಲ, ಅದನ್ನು ಕಡಿಮೆಗೆ ಅದ ರೇಟ್ನಾಗ ಒಪ್ಪಂದ ತಗೊಂತಾರೆ.
ಹ್ಞೂ ಹ್ಞೂ
ಭಾಳ ಅಂದ್ರೆ ಒಂದು 5 ರೂಪಾಯಿ ಜಾಸ್ತಿ ಮಾಡಿ.
ಹ್ಞೂ
ಇದು ಏನೈತಲ್ಲ ಬಾಳೆ, ಈ ಸದ್ಯ ಇವತ್ತು ಮಾರ್ಕೆಟಿಂಗ್ 40 ರೂಪಾಯಿ ಐತಿ.
ಹ್ಞೂ.
ಇನ್ನು 8 ದಿವ್ಸಕ್ಕೆ 30 ಆಗ್ಬೋದು, 60 ಆಗ್ಬೋದು.
60 ಆಗ್ಬೋದು.
ಇಲ್ಲಿ ಲೋಕಲ್ 40 ರೂಪಾಯಿ ಕಟ್ಟಿಂಗ್ ಮಾಡ್ತೀವಂದ್ರೆ ಬ್ಯಾಡ ಅಂತ ಹೇಳಿ ನಾನು.
ಹಾಂ
ಈ ಸದ್ದು ಬೆಂಗಳೂರು ಸ್ವಲ್ಪ ದೊಡ್ಡ ಮಾರ್ಕೆಟ್ನಾಗ 60 ರೂಪಾಯಿ ಇವತ್ತಿನ ಮಾರ್ಕೆಟ್ ಐತಿ.
ಹಾಂ
ಇವ್ರು ಒಪ್ಪಂದ ಏನು ಮಾಡ್ತಾರ, ಅದರ ಅರ್ಧಕ್ಕೆ ಬಂದ್ಬಿಡ್ತಾರೆ, ಅಲ್ಲಿ ರೈತ ಸಾಯ್ತಾನೆ.
ಹಾಂ ಹಾಂ
ಯಾವತ್ತು ಯಾವ ಮಾಲು ಒಪ್ಪಂದ ಇಂಥವು ಏನಿರ್ತಾವಲ್ಲ, ಇಂಥವು ಒಪ್ಪಂದ ಕೊಡೋದು ತಪ್ಪು.
ಹಾಂ. ತಪ್ಪು.
ಆ ಒಪ್ಪಂದ ಕೊಡುವ ಮಾಲು ಒಪ್ಪಂದವಾಗಿ ಕೊಡ್ಬೇಕಾಗತ್ತೆ.
ಈಗ
ಇವತ್ತು ಮಾರ್ಕೆಟಿಗೆ ಕೊಡೋ ಮಾಲು ಮಾರ್ಕೆಟ್ ಹೆಂಗೆ ಇರ್ತೈತಿ, ಮಾರ್ಕೆಟಿನ ರೇಟ್ನಾಗ ಕೊಡೋ ಮಾಲೂ ಇರ್ತೈತಿ. ಎಲ್ಲದು ಒಪ್ಪಂದ ಮಾಡ್ಕೊಂಡು ಕೊಟ್ಟನಪ್ಪ ಅಂದ್ರೆ ಎಲ್ಲ
ಕೆಲವೊಂದು ಸರಿ ರೈತ ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ.
ಈಗ ಈ ಒಪ್ಪಂದ ಬೇಡ, ಈಗ ಬಂದು ಅವರಾಗೆ ಬರ್ತಾರ ಅಥವಾ ನೀವು ಹೋಗಿ
ಇಲ್ರಿ, ಈಗ ನಾವು ಅವರು ಮಾಲ್ ತಗೊಳ್ಳೋರು ಅವರ ಬರ್ತಾರೆ ತೋಟಕ್ಕೆ.
ತೋಟಕ್ಕೆ ಬರ್ತಾರ,
ಬಾಳೆಕಾಯಿ ಏನೇ ಹೇರ್ಕೊಂಡು ಹೋಗೋದು ಭಾಳ ಕಡಿಮೆ, ಎಲ್ಲ ರೈತರು ತೋಟಕ್ಕೆ ಬಂದು ಕಟ್ಕೊಂಡು ಹೋಗ್ತಾರೆ.
ಅವರ ಕಟ್ಕೊಂಡು ಹೋಗ್ತಾರ.
ಹೌದು.
ಈ ಹೆಂಗ ಆಗ್ಬೋದು ನಿಮ್ಮ ನಿರೀಕ್ಷೆ?
ನನ್ನ ನಿರೀಕ್ಷೆ ಈಗ ನಾಳೆ ಬಂದು ಕಟಿಂಗ್ ಮಾಡಂದ್ರೆ 42 43 ತೊಗೊಂತಾರೆ.
ಕೆಜಿಗೆ 43.
ಇನ್ನೊಂದು ಒಬ್ರು ಅಲ್ಲಿ ನಮ್ಗೆ ಬೇಕಾದ ಮನುಷ್ಯ ಹೇಳಿದ್ರೆ ತಡಿ ನಿಂಗಪ್ಪ ಇನ್ನೊಂದು ವಾರ ಸ್ವಲ್ಪ ಜಂಪ್ ಆಗುವ ಮೂಮೆಂಟ್ ಕಾಣುತ್ತಂತಂದ್ರೆ, ಹಂಗಾಗಿ ಅದು ಎಲ್ಲ ಈ ಬೇರೆ ಬಾಳೆ ಹಂಗೆ ಇದು ಬಾಳೆ ಕೆಡುವುದಲ್ರಿ, ಇದು ಕಟ್ ಮಾಡಿ ಒಂದು ತಿಂಗಳು ಇಟ್ರೆ ಹೆಂಗಿದ್ ಮಾಲ್ ಹಂಗೆ ಇರ್ತೈತಿ ಇದು ಏಲಕ್ಕಾಯಿ.
ಹಾಂ, ಕೆಡಲ್ಲ. ಇನ್ನೊಂದು, ನಿಮ್ಮ ಸಾವಯವದಲ್ಲಿ ಬೆಳೆದಿರೋಂಥ ಇನ್ನೆಷ್ಟು ದಿವಸ
ಹಾಂ, ಇನ್ನೂ ಇನ್ನೂ ಮತ್ತೆ ಇನ್ನೂ ಒಂದು 4 ದಿನ ಜಾಸ್ತಿ ಬಾಳಿಕೆ ಭಾಳತ್ ಭಾಳತ್ ಭಾಳತ್.
ಜಾಸ್ತಿ ಬಾಳುತ್ತೆ. ಹಿಂಗಾಗಿ ಈಗ ನೀವು ಅನ್ಕೊಂಡಂಗೆ 42 ಹೋಗಿ 50 ಆಯ್ತು.
ಹ್ಞೂ
50 ರೂಪಾಯಿ ಆದ್ರೂ ಪರ್ ಕೆಜಿಗೆ ಈ 1000 ಸಸಿಯಲ್ಲಿ 1 ಎಕರೆಯಲ್ಲಿ ಎಷ್ಟು ನಿವ್ವಳ ಲಾಭ ತೆಗಿಬೋದು?
ಹ್ಞೂ ಮತ್ತೊಂದು 50-60 ಸಾವಿರ ರೂಪಾಯಿ ಜಾಸ್ತಿ ಬರ್ಬೋದು.
50 ಒಂದು.
ಜಾಸ್ತಿ ಬರ್ತದೆ. ಇದು ಹೋದ ಸಲ ಒಂದು 100 ರೂಪಾಯಿ ಮಟ್ಟ ಮಾರೈತಿ.
ಹಾಂ, ಹಂಗೇನ 100 ರೂಪಾಯಿ ಮಾರುತ್ತೆ,
ಅದೆಲ್ಲ ಒಂದು 100 ರೂಪಾಯಿ ಮಾರಿದ್ರೆ ಅದು ಲೆಕ್ಕ ಬೇರೆ ಬರ್ತದೆ, ಮತ್ತೆ ಒಂದು 5-6 ಲಕ್ಷ ರೂಪಾಯಿ ಮೇಲೆ ಆಕತ್ತೆ.
ಎಷ್ಟು ಲಕ್ಷ ಆಗ್ಬೋದು? ಹಾಂ ಹಾಂ.
ಅದನ್ನೇನ್ರಿ ಅದನ್ನ ಆಸೆ ಇಟ್ಕೊಂಡು ನಾವೇನಾರು ಮಾಡಕ್ಕೆ ಹೋದ್ರೆ ನಮ್ಗೆ ಎಸನ್ ಹತ್ತ ಜಡ್ಡು ಬರ್ತೈತೆ ರೈತಗೆ.
ಎಸ್, ಯಾಕಂದ್ರ
ಬ್ಯಾಡ ಆಳ ಇದು ಇನ್ನೂ ಕಡಿಮೆ ತಗೊಂಡು ನನಗೆ ಹೊಟ್ಟಿಗೆ ಬಟ್ಟಿಗೆ ಏನಾರು ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಅದಕ್ಕೆ ಟೈಪ್ ಇದಕ್ಕಿಂತ ಹೆಚ್ಚಿನ ಏನೇನಾರ ಹಾಕಿ ಸಾಲ ಮಾಡ್ಕೊಂಡು ಮೈ ಪರ್ಚ್ಕೊಳ್ಳೋದಕ್ಕಿಂತ ಇದ್ರಾಗ ಬಂದಿದ್ರಾಗ ಜೀವನ ಮಾಡಕ್ಕೆ ಭಾಳ ಖುಷಿ ಅನ್ಸುತ್ತೆ ನಮ್ಗೆ.
ಸ್ನೇಹಿತರೆ, ಮಾರಾಟ ಮರಣ ಯಾರು ಕಂಡಿಲ್ಲ. ನಾವು ಇದ್ದ ಲಾಭ ಅಂದ್ರೆ 100 ರೂಪಾಯಿ ಬರ್ತಾ ಹಿಂದಿತ್ತು ಅಂತ ನಾವು ಪೆಚ್ಚಾಡೋದಕ್ಕಿಂತ ಈಗ ಏನು ರೇಟ್ ಐತಿ, ಇದ್ದಿದ್ರಾಗ ನಮ್ಗೆ ಯಾವುದು ಒಂದು ಒಳ್ಳೆ ರೇಟ್ ಸಿಗುತ್ತೆ, ಆ ರೇಟಿಗೆ ಮಾರಾಟ ಮಾಡಿ ನಾವು ಲಾಭ ಪಡೆಯೋಣ ಅಂತ ನಮ್ಮ ನಿಂಗಪ್ಪಣ್ಣವ್ರು ಹೇಳ್ತಾರೆ. ಅವರ ಈ ಪ್ರಯತ್ನಕ್ಕೆ ಅದು ಸಾವಯವ ಕೃಷಿಯಲ್ಲಿ ಬೆಳೆದು, ಸಾವಯವ ಕೃಷಿ ಅನ್ಕೊ ನಾವು ಏನೇನೋ ಅನ್ಕೊಂಡ್ಬಿಡ್ತೀವಿ ನೋಡ್ರಿ. ಸಾವಯವ ಕೃಷಿ ಎಷ್ಟು ಕಷ್ಟ ಐತಿ. ಮೊದ್ಲು ಸೆಣಬ್ ಹಾಕ್ತಾರ, ಅದಕ್ಕಿಂತ ಮುಂಚೆ ಕಸನ ಮಲ್ಚಿಂಗ್ ಮಾಡ್ತಾರ, ಅವನ್ನೆಲ್ಲ ಇನ್ ಮಾಡ್ಕೊಂಡು ಯಾವುದೇ ಒಂದು ಗೊಬ್ಬರ ಹಾಕ್ಲಾರ್ದಂಗೆ ಯಾವುದೇ ಒಂದು ಸ್ಪ್ರೇ ಮಾಡ್ಲಾರ್ದಂಗೆ ಬೆಳೆದಾರ. ಈ ಬಾಳೆಯನ್ನ ಪ್ರತಿಯೊಬ್ಬರು ಒಳ್ಳೆಯ ಖರೀದಿದಾರ ಸಿಗಲಿ, ಅವ್ರಿಗೆ ಒಳ್ಳೆಯ ಲಾಭ ಸಿಗಲಿ ಅಂತ ಹೇಳಿ ಅವ್ರಿಗೆ ನಾವು ನಮ್ಮ ಚಾನಲ್ ಮುಖಾಂತರ ಹಾರೈಸ್ತಾ, ಜೊತೆಗೆ ಈ ವಿಡಿಯೋನ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದ್ರೆ ಇದು ಹೆಚ್ಚೆಚ್ಚು ಶೇರ್ ಆದಷ್ಟು ಇಲ್ಲಿ ಒಳ್ಳೊಳ್ಳೆ ಖರೀದಿದಾರ ಸಿಗಲಿ ಅನ್ನೋದೇ ನಮ್ಮ ಒಂದು ವಿನಯಪೂರ್ವಕ ವಿನಂತಿ.